ಜೈ ಹಿಂದ್. ನೋಡ್ರಿ, ಈ ವಿಡಿಯೋದಲ್ಲಿ ಏನ್ ಮಾಡೋಣಪ್ಪ ಅಂತಂದ ಹೇಳಿದ್ರೆ 23 ಫೆಬ್ರವರಿ 2024ರದ್ದು SSC GD exam ಏನ್ ಶಿಫ್ಟ್ 1, ಶಿಫ್ಟ್ 2, ಶಿಫ್ಟ್ 3 ನಡೆದವಲ್ಲ, ಸೊ ಎಲ್ಲಾ ಶಿಫ್ಟ್ಗಳದ್ದು ಕ್ವಶನ್ ಪೇಪರ್ ಅನ್ನ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ನಾನು ಹೇಳ್ತಾ ಇದೀನಿ ಯಾಕೆ ಇಂಪಾರ್ಟೆಂಟ್ ಈ ಕ್ವಶನ್ಸ್ ಗಳಂತಂದ್ ಹೇಳಿದ್ರೆ, ಸೊ ನಾನ್ ಮಾಡ್ತಿರೋದೇನಪ್ಪಾ ಅಂತಂದ್ ಹೇಳಿದ್ರೆ ನಾರ್ತ್ ಅಲ್ಲಿ ನಡೆದಿರುವಂತಹ ಕ್ವಶನ್ ಪೇಪರ್ಸ್ ಗಳನ್ನ ನಾನು ಇವಾಗ ಯಾವ್ಯಾವ ಕ್ವಶನ್ಸ್ ಗಳನ್ನ ಕೇಳಿದಾರೆ ಅಂತಂದ್ ಹೇಳಿ. ಇಲ್ಲಿ ನೋಡ್ರಿ, ಟೋಟಲ್ ಆಗಿ ಒಂದು 80ರಿಂದ 90 ಸೆಟ್ ಗಳನ್ನ ಮಾಡಿರ್ತಾರ. ಅವುಗಳನ್ನ ಏನಂತಂದ್ ಹೇಳಿದ್ರೆ ಎಲ್ಲಾ ಕಡೆ ಆಲ್ ಓವರ್ ಇಂಡಿಯಾ ಕಳಿಸಿರ್ತಾರ. ಸೊ ಈಗ ನಾರ್ತ್ ಅಲ್ಲಿ ನಡೆದಿದಾವ ಅಂತಂದ್ ಹೇಳಿದ್ರೆ ಸೌತ್ ಅಲ್ಲಿ ಬೇರೆ ನಡೆದಿರ್ತಾವ. ಸೊ ಆಮೇಲೆ ಸೌತ್ ಅಲ್ಲಿ ಏನ್ ಫಸ್ಟ್ ನಡೆದಿರ್ತಾವ ಅವ್ನ ಆ ಕಡೆ ಕಳಿಸ್ತಾರ. ಆಮೇಲೆ ನಾರ್ತ್ ಅಲ್ಲಿ ಏನ್ ಫಸ್ಟ್ ನಡೆದಿರ್ತಾವಲ್ಲ ಇವ್ ಈ ಕಡೆ, ಅಂದ್ರ ಉಲ್ಟಾ ಆಗ್ತಾರೆ. ಇಲ್ಲಿ ನೋಡ್ರಿ, 40ರಿಂದ ಇಲ್ಲಿ 1ರಿಂದ 40ರವರೆಗೂ ಸ್ಟಾರ್ಟ್ ಆಗಿರ್ತೈತಿ. 1ರಿಂದ ಏನಪ್ಪಾ ಅಂತಂದ್ ಹೇಳಿದ್ರೆ 80ರವರೆಗೂ ಸ್ಟಾರ್ಟ್ ಆಗಿರ್ತೈತಿ. ಇಲ್ಲಿ ಏನ್ ಮಾಡ್ತಾರ, 40ರಿಂದ 80 ಹೋಗ್ಬಿಟ್ಟು ಆಮೇಲೆ ಮತ್ತೇನಂತಂದ್ ಹೇಳಿದ್ರೆ 40ರವರೆಗೂ ಏನ್ ಮಾತ ಅಂತ ಹೇಳಿದ್ರೆ ಕ್ವಶನ್ಸ್ ಗಳನ್ನ ಸ್ಟಾರ್ಟ್ ಮಾಡಿರ್ತಾರ. ಸೊ ಕ್ವಶನ್ ಪೇಪರ್ಸ್ ಗಳು ಏನಂತ ಹೇಳಿದ್ರೆ ಮೊದ್ಲು ಅಲ್ಲಿ ಕೇಳಿರೋದ್ನ ಆಮೇಲೆ ಕೇಳ್ತಾರೆ ಈ ಕಡೆಗೆ, ಬಹಳ ಇಂಪಾರ್ಟೆಂಟ್. ಸೊ ಕಂಪ್ಲೀಟ್ ಆಗಿ ಎಲ್ಲ ಇವಾಗ ಏನಂತಂದ್ ಹೇಳಿದ್ರೆ 20ರಿಂದ ನಾನು ಮಾಡಿ ಹಾಕ್ತಾ ಇದೀನಿ ಎಲ್ಲಾನು. ಸೊ ಎಲ್ಲಾ ವಿಡಿಯೋಸ್ ಗಳನ್ನ ಬೇಕಾದ್ರೆ ಇನ್ನೊಂದ್ಸರಿ ನೋಡ್ರಿ, ಕಂಪ್ಲೀಟ್ ಆಗಿ ನೋಡ್ರಿ ಎಲ್ಲಾನು. ಆಮೇಲೆ ನಾನು ಏನ್ ಹೇಳ್ತೇನೆ ಆ ಟಾಪಿಕ್ಸ್ ಗಳನ್ನ ಇನ್ನೊಂದ್ ಸ್ವಲ್ಪ ಜಾಸ್ತಿ ಓದ್ಕೊಂಡು ಹೋಗ್ರಿ ಅಷ್ಟೇ. ಸೊ ಆರಾಮಾಗಿ ನೀವೇನಂತಂದ್ ಹೇಳಿದ್ರೆ ಸ್ಕೋರ್ ಮಾಡ್ತೀರಿ. ನೋಡ್ರಿ, ರೀಸನಿಂಗ್ ಅಲ್ಲಿ ಸೊ 23ನೇ ತಾರೀಕೇನಪ್ಪಾ ಅಂತಂದ್ ಹೇಳಿ ರೀಸನಿಂಗ್ ಅಲ್ಲಿ ಕೂಡ ಏನಂತಂದ್ ಹೇಳಿದ್ರೆ ಟೋಟಲ್ ಆಗಿ 20 ಕ್ವಶನ್ಸ್ ಗಳನ್ನ ನಾನು ಮಾಡಿರೋ ವಿಡಿಯೋಸ್ ಎಲ್ಲ ಮಾಡಿದಾರ. ಅದಾದ ನಂತರ ಮ್ಯಾಥಮೆಟಿಕ್ಸ್ ಅಲ್ಲಿ ನೋಡ್ರಿ, ಮ್ಯಾಥಮೆಟಿಕ್ಸ್ ಅಲ್ಲಿ ಏನಾಗಿತ್ತಪ್ಪ ಅಂತಂದ್ ಹೇಳಿದ್ರೆ ಜಾಸ್ತಿ ಕ್ವಶನ್ಸ್ ಗಳನ್ನ ಈ ಸಾರಿ ಕೇಳಿದಾರೆ. ಟೋಟಲ್ ಆಗಿ ಏನಂತಂದ್ ಹೇಳಿದ್ರೆ 18 ಕ್ವಶನ್ಸ್ ಗಳು ಬಂದಿದಾವ. ಇವತ್ ಒಂದಿನ ನಂಗೆ ಖುಷಿ ಆಗ್ತಾ ಐತೆ, ಯಾಕಂದ್ರೆ ಇಲ್ಲಿವರೆಗೂ 14 ಕ್ವಶನ್ 13 ಕ್ವಶನ್ಸ್ ಗಳು ಬರ್ತಾ ಇತ್ತು. ಬಟ್ ಆದ್ರೆ 23ನೇ ತಾರೀಕು ಇವಾಗ ಏನ್ ನಡೀತಲ್ಲ, ಸೊ ಅದ್ರಲ್ಲಿ ಅಂತಂದ್ ಹೇಳಿದ್ರೆ 18 ಕ್ವಶನ್ಸ್ ಗಳು ಬಂದಿದಾವ ಅಂತ ನಾನ್ ಮಾಡಿರೋದ್ರಲ್ಲಿ ತುಂಬಾ ಖುಷಿ ಆಗತ್ತೆ. ಒಂದ್ 4 ಟಾಪಿಕ್ ಗಳು ನಾನು ಮಾಡಿರ್ಲಿಲ್ಲ ಕೆಲವು ಕಾರಣಾಂತರಗಳಿಂದ, ಅವನು ಮಾಡಿ ಹಾಕಿರ್ತೀನಿ ನೆಕ್ಸ್ಟ್ ಬರೋದಕ್ಕೆ ಅದ್ರೊಳಗಡೆ. ಬಟ್ ಅದ್ರ ಖುಷಿ ಆಗೈತಿ ಇವತ್ತು. ಆಮೇಲೆ ನೆಕ್ಸ್ಟ್ ನೋಡ್ರಿ, GK ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಯಾವ ಕ್ವಶನ್ಸ್ ಗಳನ್ನ ಕೇಳಿದಾನ ಅಂತಂದ್ ಹೇಳಿ ನಾವು ಇವತ್ತು ಡಿಸ್ಕಷನ್ ಮಾಡ್ತಾ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಇವಾಗ ಎಷ್ಟು ಜನ ಕೇಳ್ತಿದ್ರು ನನ್ಗೆ ಗೊತ್ತಿಲ್ಲ, ಎಷ್ಟೋ ಜನ ಕ್ಲಾಸಸ್ ಗಳನ್ನ ಮಿಸ್ ಮಾಡ್ಕೊಂಡಿದ್ದೀರಿ. ನಾನು ಜುಲೈಯಲ್ಲಿ ಆಗಸ್ಟ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಆಗಸ್ಟ್ 2024ರಲ್ಲಿ ಏನಂತಂದ್ ಹೇಳಿದ್ರೆ ಮತ್ತೆ ಕಾಲ್ಫಾರ್ಮ್ ಆಗತ್ತ. ಸೊ ಅದಕ್ಕೆ ಕ್ಲಾಸಸ್ ಗಳನ್ನ ನಾನು ಜುಲೈಯಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಸ್ಟಾರ್ಟ್ ಮಾಡ್ತೀನಿ. ಜುಲೈಯಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಸ್ಟಾರ್ಟ್ ಮಾಡ್ತೀನಿ. ನಿಮ್ಗೆ ಇವಾಗಲೇ ಹೇಳಿರ್ತೀನಿ, ಫೀಸ್ ಏನ್ ಜಾಸ್ತಿ ಏನ್ ಇರಂಗಿಲ್ಲ. ಫೀಸ್ ಏನಪ್ಪಾ ಅಂತಂದ್ ಹೇಳಿದ್ರೆ 500 ರುಪೀಸ್ ಅಷ್ಟೇ ಇರುತ್ತೆ ವಿತ್ ಆನ್ಲೈನ್ ಎಕ್ಸಾಮ್ಸ್ಗಳು. ಎಲ್ಲಾ ತರದ ಟೋಟಲ್ 20 ಆನ್ಲೈನ್ ಎಕ್ಸಾಮ್ಸ್ ಗಳನ್ನ ಕೊಡ್ತೀನಿ. ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಎಕ್ಸಾಮ್ ಮುಗಿಯೋವರೆಗೂ ಫ್ರೀ ಆಗಿ ಕ್ಲಾಸಸ್ ಗಳನ್ನ ಹೇಳ್ತೀನಿ. ಯಾರು ಆನ್ಲೈನ್ ಕ್ಲಾಸ್ಗಳನ್ನ ಕೂಡಿರ್ತಾರ ಅವ್ರಿಗೆ ಮಾತ್ರ. ಸೊ ಎಲ್ರು ರೆಡಿ ಆಗಿರ್ರಿ. ಇವಾಗಲೇ ಅಂತ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ಜುಲೈಯಲ್ಲಿ ನಾನು ಮತ್ತೇನಂತಂದ್ ಹೇಳಿದ್ರೆ ಸ್ಟಾರ್ಟ್ ಮಾಡ್ತೀನಿ. ಅವಾಗ ಏನಂತಂದ್ ಹೇಳಿದ್ರೆ ಅಷ್ಟ್ರೊಳಗಡೆ ಜುಲೈ ಒಳಗಡೆ ಏನಂತಂದ್ ಹೇಳಿದ್ರೆ ಇಂಗ್ಲಿಷ್ ಗ್ರಾಮರು ಆಮೇಲೆ ಹಿಂದಿ ಗ್ರಾಮರ್ ಎರಡೂ ಮುಗಿಸ್ಕೊಟ್ಟಿರ್ತೀನಿ. ಸೊ ಆನ್ಲೈನ್ ಅಪ್ಲೋಡ್ ಮಾಡಿರ್ತೀನಿ. ಉಳಿದಿದ್ದು 3 ಏನಂತಂದ್ ಹೇಳಿದ್ರೆ ಸೆಕ್ಷನ್ಸ್ ಗಳನ್ನ ನಾನು ಹೇಳ್ಕೊಡ್ತೀನಿ. ಕ್ಲಿಯರ್ ಎಲ್ರಿಗೂ? ಈಗ ಬೇಗ ಏನಂತಂದ್ ಹೇಳಿದ್ರೆ GK questions ಗಳನ್ನ ನೋಡ್ತಾ ಹೋಗೋಣ. ನೋಡ್ರಿ, ಇಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ರಿಪ್ಸ್ ಮಿಷನ್ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರೆ ನೋಡ್ರಿ. ಕ್ರಿಪ್ಸ್ ಮಿಷನ್ ಅಂತಂದ್ ಹೇಳಿ ಬರುತ್ತಾ.
ಸೊ ನೀವೇನ್ ಮಾಡ್ರಿ ಅಂತಂದ್ ಹೇಳಿದ್ರೆ ಒಂದು ಸಂವಿಧಾನವನ್ನ ರಚನೆ ಮಾಡ್ಕೊಡ್ರಿ ಅಂತಂದ್ ಹೇಳಿ ಹೇಳಕ್ ಬಂದಿರುತ್ತೆ ಇದೊಂದು. ಸೊ ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ಇವಾಗ ಯಾವಾಗ ಬರುತ್ತಾ? 1942ರಲ್ಲಿ ಬರುತ್ತಾ. ಅವಾಗ ಯಾರು ಕೇಳಂಗಿಲ್ಲ, ಕ್ರಿಪ್ಸ್ ಮಿಷನ್ ಅಂತಂದ್ ಹೇಳ್ತೀವಿ 1942ರಲ್ಲಿ. ಇದೇ ಟೈಮಲ್ಲಿ ನೆಕ್ಸ್ಟ್ ಏನಾಗತ್ತೆ ಅಂತಂದ್ ಹೇಳಿದ್ರೆ 8 ಆಗಸ್ಟ್ 1942ರಲ್ಲಿ ಒಂದು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತಂದ್ ಜರುಗುತ್ತೆ. ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅದ್ರ ಬಗ್ಗೆ ಸ್ವಲ್ಪ ನೀವು ನೋಡ್ಕೊಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಕುಡಂಕುಲಂ ಅಂತಂದ್ ಹೇಳಿ, ಕುಡಂಕುಲಂ ಕೇಳಿದರೆ ಕುಡಂಕುಲಂ ಅಂತಂದ್ ಹೇಳ್ಬಿಟ್ಟು ಒಂದು ಅನುಸ್ಥಾವರ ಬರುತ್ತೆ. ಅನುಸ್ಥಾವರ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ಸೊ ಇದು ಎಲ್ಲಿ ಬರುತ್ತಪ್ಪ ಅಂತಂದ್ ಹೇಳಿದ್ರೆ ತಮಿಳ್ನಾಡು ಒಳಗಡೆ ಬರುತ್ತೆ ಕುಡಂಕುಲಂ ಅಂತಂದ್ ಹೇಳ್ಬಿಟ್ಟು ಅನುಸ್ಥಾವರ. ಅಂದ್ರೆ ಟೋಟಲ್ ಆಗಿ ನೀವು ಎಲ್ಲಾ ಅನುಸ್ಥಾವರಗಳು ಎಲ್ಲೆಲ್ಲಿದಾವ ಅಂತಂದ್ ಹೇಳ್ಬಿಟ್ಟು ನೀವೇನ್ ಮಾಡ್ಕೋಬೇಕು, ಒಂದ್ಸಾರಿ ನೋಡ್ಕೋಬೇಕು. ಈಗ ನಮ್ಮಲ್ಲಿ ಯಾವ್ದೈತಿ? ಕಾಳಿ ಅನುಸ್ಥಾವರ ಅಂತಂದ್ ಹೇಳ್ತೀವಿ. ಕಾಳಿ ರಿವರ್ ಹತ್ರ ಯಾವ್ದು ಬರುತ್ತೆ ನೋಡ್ರಿ. ಸೊ ಎಲ್ಲಿ ಬರುತ್ತೆ? ಉತ್ತರ ಕನ್ನಡದಲ್ಲಿ ಬರುತ್ತೆ. ಕೈಗಾ ಅಂತಂದ್ ಹೇಳ್ತೀವಿ, ಕೈಗಾ ಅನುಸ್ಥಾವರ. ಎಸ್, ಸೇಮ್ ಅದೇ ತರ ನೋಡ್ರಿ ಹಲವಾರು ಕಡೆ ಬರ್ತಾವ. ಅವುಗಳನ್ನೆಲ್ಲ ಏನಂತಂದ್ ಹೇಳಿದ್ರೆ ನೀವು ಒಂದ್ಸರಿ ನೋಡ್ಕೊಬೇಕು. ಆಮೇಲೆ ನೆಕ್ಸ್ಟ್ ಕ್ವಶನ್ ಕೇಳಿದಾರ ಕಥಕ್ಕಳಿ ಮತ್ತು ಮೋಹಿನಿ ಅಟ್ಟಂ. ನೋಡ್ರಿ ತುಂಬಾ ಇಂಪಾರ್ಟೆಂಟ್. ಕಥಕ್ಕಳಿ ಮತ್ತು ಮೋಹಿನಿ ಅಟ್ಟಂ ಏನಪ್ಪಾ ಅಂತಂದ್ ಹೇಳಿದ್ರೆ ಸೊ ಈ ಯಾವ ರಾಜ್ಯದಲ್ಲಿ ಬರ್ತಾವ ಅಂತ ಕ್ವಶನ್ ಕೇಳಿದಾರ, ಕೇರಳದೊಳಗಡೆ ಬರುತ್ತೆ. ಎಲ್ಲಿ ಬರುತ್ತಾ? ಕೇರಳದೊಳಗಡೆ ಏನಪ್ಪಾ ಅಂತಂತ ಹೇಳಿದ್ರೆ ಬರುವಂತಹ ನಾಟ್ಯಗಳು. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ದಂಡಾ ಜಾತ್ರಾ ಅಂತಂತ ಹೇಳಿ ಬರುತ್ತ. ದಂಡಾ ಜಾತ್ರೆ ಅಂತಂತ ಹೇಳಿ ಬರುತ್ತ. ದಂಡಾ ಜಾತ್ರಾ ಮಹೋತ್ಸವ ಅಂತಂದ್ ಹೇಳ್ತೀವಿ. ಇದನ್ನ ಎಲ್ಲಿ ಆಚರಣೆ ಮಾಡ್ತಾರಪ್ಪ ಅಂತಂದ್ ಹೇಳಿದ್ರೆ ಒಡಿಸ್ಸಾ ರಾಜ್ಯದೊಳಗಡೆ ಆಚರಣೆ ಮಾಡ್ತಾರ. ನೆಕ್ಸ್ಟ್ ಕ್ವಶನ್ ಯಾವ್ದು ಬಂದಿತ್ತು ಅಂತಂದ್ ಹೇಳಿದ್ರೆ ಜನೌಷಧಿ ಎಕ್ಸ್ಪ್ರೆಸ್ ಅಂತಂದ್ ಹೇಳ್ಬಿಟ್ಟು, ಜನೌಷಧಿ ಎಕ್ಸ್ಪ್ರೆಸ್ ಅಂತಂದ್ ಹೇಳ್ಬಿಟ್ಟು ಒಂದು ರೈಲ್ವೆ, ಇದನ್ನ ಯಾವಾಗ ಸ್ಟಾರ್ಟ್ ಮಾಡಿದಾರಪ್ಪ ಅಂತಂದ್ ಹೇಳಿದ್ರೆ 2023 ಮಾರ್ಚ್ ಅಲ್ಲಿ ಏನಂತಂದ್ ಹೇಳಿದ್ರೆ ಸ್ಟಾರ್ಟ್ ಆಗೈತೆ. ಇದು ಎಲ್ಲಿಂದ ಎಲ್ಲಿವರೆಗೂ ಓಡಾಡತ್ತ ಅಂತ ಹೇಳಿ ನೀವು ನೋಡ್ಕೊಬೇಕು. ಆಮೇಲೆ ಆರ್ಟಿಕಲ್ 32ರ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ರಿಟ್ಸ್ ಗಳನ್ನ ಹೊರಡಿಸ್ತಾರಲ್ಲ, ರಿಟ್ಸ್ ಗಳನ್ನ ಹೊರಡಿಸ್ಬಿಟ್ಟು ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆಗದಂತೆ ಸಂವಿಧಾನ ಏನಂತಂದ ಹೇಳಿದ್ರೆ ನಮ್ಮ ಮೂಲಭೂತ ಹಕ್ಕುಗಳನ್ನ ಕಾಪಾಡುತ್ತೆ. ಸೊ ಅದ್ರಲ್ಲಿ ಸುಪ್ರೀಂ ಕೋರ್ಟ್ಗೆ ಏನಂತಂತ ಹೇಳಿದ್ರೆ ಅರ್ಜಿಗಳನ್ನ ಹಾಕೋದು, ರಿಟ್ಸ್ ಗಳನ್ನ ಇದು ಮಾಡೋದು. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂತ ಹೇಳಿದ್ರೆ ಆರ್ಟಿಕಲ್ 226 ಏನಪ್ಪಾ ಅಂತಂದ ಹೇಳಿದ್ರೆ ಹೈಕೋರ್ಟ್ ಸಂಬಂಧಪಟ್ಟಿದ್ ಬರುತ್ತ, ರಿಟ್ಸ್ ಗಳನ್ನ ಜಾರಿಗೆ ತಗೊಂಡ್ ಬರೋದು, ಅವುಗಳು ಸ್ವಲ್ಪ ನೋಡ್ಕೋಬೇಕು ನೀವು. ಸೊ ಅದೇ ರೀತಿ ಏನಂತಂತ ಹೇಳಿದ್ರೆ ನೆಕ್ಸ್ಟ್ ಒಂದು ಕ್ವಶನ್ ಬರುತ್ತಾ, ಆರ್ಟಿಕಲ್ 25ರಿಂದ 28ರವರೆಗೂ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕಿದ ಬಗ್ಗೆ ಏನಂತಂತ ಹೇಳಿದ್ರೆ ಕ್ವಶನ್ ಬಂದೈತೆ. ಬಟ್ ಅದ್ರ ಪ್ರಾಪರ್ ಆಗಿ ಯಾವ್ದು ಬಂದೈತೆ ಅನ್ನೋದು ಗೊತ್ತಿಲ್ಲ. ಸೊ ಈ ಮೂರಲ್ಲಿ ಏನಂತಂತ ಹೇಳಿದ್ರೆ ಕ್ವಶನ್ ಒಂದು ಬಂದೈತೆ. ಆರ್ಟಿಕಲ್ 25, 26, 27, 28 ಧಾರ್ಮಿಕ ಹಬ್ಬಗಳನ್ನ ಆಚರಣೆ ಮಾಡೋದಾಗಿರ್ಬೋದು. ಸೊ ತೆರಿಗೆಯನ್ನ ಏನಪ್ಪಾ ಅಂತಂತ ಹೇಳಿದ್ರೆ ಕಲೆಕ್ಟ್ ಮಾಡೋದಾಗಿರ್ಬೋದು. ಈ ತರ ಏನಂತಂತ ಹೇಳಿದ್ರೆ ಬರ್ತಾವ, ಅವುಗಳನ್ನ ನೋಡಿಟ್ಕೊಳ್ರಿ. ಆಮೇಲೆ ನೆಕ್ಸ್ಟ್ ಕ್ವಶನ್ ಏನ್ ಕೇಳಿದ್ರಪ್ಪ ಅಂತಂತ ಹೇಳಿದ್ರೆ ನೀರಜ್ ಚೋಪ್ರಾ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರೆ. ಇವ್ರು ಯಾವ್ದಕ್ ಸಂಬಂಧಪಟ್ಟಿದಾರ, ಆಮೇಲೆ ಯಾವಾಗ ಗೋಲ್ಡ್ ಅನ್ನ ಗೆದ್ದಿದಾರ ಅಂತ ಕ್ವಶನ್ ಕೇಳಿದಾರ. ಆಮೇಲೆ ನೆಕ್ಸ್ಟ್ ಮೀರಾಬಾಯಿ ಚಾನು, ತುಂಬಾ ಇಂಪಾರ್ಟೆಂಟು. ಮೀರಾಬಾಯಿ ಚಾನು ಅಂತಂದ ಹೇಳ್ಬಿಟ್ಟು ಇವರು ಯಾವ್ದಕ್ಕ ಫೇಮಸ್ ಇದಾರ ಅಂತಂದ್ ಕ್ವಶನ್ ಕೇಳಿದಾರ. ವೇಟ್ ಲಿಫ್ಟಿಂಗ್ ಅಂತಂದ ಹೇಳ್ತೀವಿ. ವೇಟ್ ಲಿಫ್ಟಿಂಗ್, ಭಾರ ಎತ್ತುವುದು, ವೇಟ್ ಲಿಫ್ಟಿಂಗ್ ಗೆ ತುಂಬಾ ಫೇಮಸ್ ವ್ಯಕ್ತಿ.
ಸೊ ಅದಾದ ನಂತರ ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂತಂದ ಹೇಳಿದ್ರೆ ಭಾರತದಲ್ಲಿರುವ ನದಿಗಳ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ಸೊ ಪ್ರಾಪರ್ ಆಗಿ ಯಾವ್ದಂತಂದ್ ಹೇಳಕ್ಕಾಗಿಲ್ಲ, ನದಿಗಳ ಬಗ್ಗೆ ಏನಂತಂದ ಹೇಳಿದ್ರೆ ಕ್ವಶನ್ ಅನ್ನ ಕೇಳಿದಾರ. ಸ್ವಲ್ಪ ಎಲ್ಲಾ ನದಿಗಳ ಬಗ್ಗೆ ನೋಡ್ಕೊಬೇಕು, ಯಾವ ನದಿಗಳು ತುಂಬಾ ಇಂಪಾರ್ಟೆಂಟ್ ಆಗ್ತಾವು ನಮಗ್ ಕ್ವಶನ್ ಕೇಳೋದ್ರಲ್ಲಿ. ಸೊ ಒಂದೇನಪ್ಪಾ ಅಂತಂದ ಹೇಳಿದ್ರೆ ಬ್ರಹ್ಮಪುತ್ರ ಇಂಪಾರ್ಟೆಂಟ್ ಆಗತ್ತ, ಗಂಗಾ ನದಿ ಇಂಪಾರ್ಟೆಂಟ್ ಆಗತ್ತ, ಸೊ ಯಮುನಾ ನದಿ, ಆಮೇಲೆ ಗೋದಾವರಿ, ಕೃಷ್ಣ, ಕಾವೇರಿ, ಆಮೇಲೆ ಈ ಕಡೆಯಿಂದ ಸಿಂಧು ಮತ್ತು ಅದರ ಉಪನದಿಗಳು ತುಂಬಾ ಇಂಪಾರ್ಟೆಂಟ್ ಆಗ್ತಾವ. ಸೊ ಅಂದ ಏನಂತಂದ ಹೇಳಿದ್ರೆ ಇಷ್ಟು ನೋಡ್ಕೋಬೇಕು. ರಾಜಸ್ಥಾನದಲ್ಲಿ ಒಂದು ಹರಿಯುತ್ತ ಲೂನಿ ನದಿ ಅಂತಂದ ಹೇಳ್ಬಿಟ್ಟು ಅವುಗಳ ಬಗ್ಗೆ ನೋಡ್ಕೊಂಡು ಇಟ್ಕೊಡ್ರಿ. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ ಹೇಳಿದ್ರೆ ಡ್ಯಾಮ್ಸ್ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರೆ. ಸೊ ಅತಿ ದೊಡ್ಡ ಡ್ಯಾಮ್ ಯಾವ್ದು ಅಂತಂದ್ ಹೇಳ್ತೀವಿ. ಸೊ ಅತಿ ಉದ್ದವಾದ ಡ್ಯಾಮ್ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಹಿರಾಕುಡ್ ಡ್ಯಾಮ್ ಅಂತಂದ್ ಹೇಳ್ತೀವಿ, ಹಿರಾಕುಡ್. ಸೊ ಇದನ್ನ ಯಾವ ನದಿ ಕಟ್ಟಿದಾರ ಅಂತಂದ್ ಹೇಳಿ ನಂಗೆ ಕಮೆಂಟ್ ಅಲ್ಲಿ ಹಾಕ್ರಿ. ಆಮೇಲೆ ಅತಿ ಎತ್ತರದ ಡ್ಯಾಮ್ ಯಾವ್ದಂತಂದ್ ಹೇಳ್ತೀವಿ, ಅತಿ ಎತ್ತರದ್ದು ಭಗೀರಥಿ ನದಿ ಮೇಲೆ ಐತ್ ನೋಡ್ರಿ. ಭಗೀರಥಿ ನದಿ ಮೇಲೆ ಏನಂತಂದ್ ಹೇಳಿದ್ರೆ ತೆಹರಿ ಡ್ಯಾಮ್ ಅಂತಂದ್ ಕರಿತೀವಿ. ತೆಹರಿ ಡ್ಯಾಮ್ ಅಂತಂದ್ ಹೇಳ್ಬಿಟ್ಟು ಅದು ಅತಿ ಎತ್ತರದ ಡ್ಯಾಮ್ ಅಂತಂದ್ ಹೇಳ್ತೀವಿ. ಆತರ ಡ್ಯಾಮ್ಗಳ ಹೆಸರುಗಳು ಬರ್ತಾವ. ಈಗ ಆಲ್ಮಟ್ಟಿದ್ ಹೆಂಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಂದ್ ಬರುತ್ತಲ್ಲ, ಸರ್ದಾರ್ ವಲ್ಲಭಾಯಿ ಪಟೇಲ್ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ನೋಡ್ರಿ ಪ್ರಾಪರ್ ಆಗಿ. ಸೊ ಆ ತರ ಏನ್ ಅಂತಂದ್ ಹೇಳಿದ್ರೆ ಬರ್ತದೆ. ಹಿಡ್ಕಲ್ ಡ್ಯಾಮ್ಗೆ ರಾಜ ಲಖಮ್ಗೌಡ್ ಅಂತ ಕರೀತಾರ, ಪಂಪಸಾಗರ, ಬಸವಸಾಗರ, ನಾರಾಯಣಪುರ ಡ್ಯಾಮು, ಈ ತರ ಹೆಸರುಗಳು ಬರ್ತಾವಲ್ಲ, ಅವುಗಳನ್ನ ಸ್ವಲ್ಪ ನೀವು ನೋಡ್ಕೊಂಡ್ ಇಟ್ಕೊಳ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಟ್ರೈನ್ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ಟ್ರೈನ್ ಬಗ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ವಶನ್ ಅನ್ನ ಕೇಳಿದಾರ. ಅತಿ ಸ್ಪೀಡ್ ಆಗಿ ಹೋಗೋದು ಯಾವ್ದು, ಆಮೇಲೆ ಅತಿ ಉದ್ದವಾದ ರೈಲು ಮಾರ್ಗ ಯಾವುದು ಅಂತಂದ್ ಹೇಳ್ಬಿಟ್ಟು ಕ್ವಶನ್ಸ್ ಗಳು ಬಂದಿದಾವ. ಸೊ ಅದ್ರ ಬಗ್ಗೆ ನೀವು ನೋಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಆರ್ಟಿಕಲ್ 61 ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ. ಆರ್ಟಿಕಲ್ 61 ಏನ್ ಹೇಳುತ್ತಾ, ಮಹಾಭಿಯೋಗ. ರಾಷ್ಟ್ರಪತಿಯವರು ಸಂವಿಧಾನಾತ್ಮಕವಾಗಿ ಏನಾದ್ರು ತಪ್ಪು ಮಾಡಿದ್ರ ಅಂತಂದ್ ಹೇಳಿದ್ರೆ ಮಹಾಭಿಯೋಗದ ಮೂಲಕ ಅವರನ್ನ ತೆಗೆದು ಹಾಕ್ಬೋದು ಅಂತಂದ್ ಹೇಳ್ತೈತಿ. ಆಮೇಲೆ ಆರ್ಟಿಕಲ್ 55 ಬಗ್ಗೆನೂ ಕ್ವಶನ್ ಅನ್ನ ಕೇಳಿದಾರೆ. ಸೊ ಅದು ಏನಂತಂದ್ ಹೇಳಿ ನೀವು ನೋಡ್ಕೋಬೇಕು, ಆರ್ಟಿಕಲ್ 55. ಆಮೇಲೆ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪಂಚವಾರ್ಷಿಕ ಯೋಜನೆ ಮೇಲೆ ಕ್ವಶನ್ ಅನ್ನ ಕೇಳಿದಾರ. ಪಂಚವಾರ್ಷಿಕ ಯೋಜನೆ ಮೇಲೆ ಮತ್ತೇನಪ್ಪಾ ಅಂತಂದ್ರೆ ಪಂಚವಾರ್ಷಿಕ ಯೋಜನೆ ಮೇಲೆ ಅದು ಮೂರನೇ ಪಂಚವಾರ್ಷಿಕ ಯೋಜನೆ. ಆಮೇಲೆ ಇದನ್ನ ಎಲ್ಲಿಂದ ಎರವಲ್ ಮಾಡ್ಕೊಂತಾರ ಅಂತಂದ್ ಹೇಳಿದ್ರೆ USSR, ರಷ್ಯಾದಿಂದ ಏನಪ್ಪಾ ಅಂತಂದ್ ಹೇಳಿದ್ರೆ ಎರವಲ್ ಮಾಡ್ಕೊಂತಾರ. ಆ ಟೈಮಲ್ಲಿ ಸ್ಟಾಲಿನ್ ಇರ್ತಾನ. ಸ್ಟಾಲಿನ್ ಏನಂತಂದ್ ಹೇಳಿದ್ರೆ ರಷ್ಯಾದೊಳಗಡೆ ಪಂಚವಾರ್ಷಿಕ ಯೋಜನೆಗಳನ್ನ ಮೊದಲ ಬಾರಿಗೆ ಜಾರಿಗೆ ತಗೊಂಡ್ಬಂದಿರ್ತಾನ. ಆಮೇಲೆ ಆರ್ಟಿಕಲ್ 129 ಬಗ್ಗೆ ಹೇಳಿದಾರ, ಇದನ್ನ ನಾ ಹೇಳಂಗಿಲ್ಲ, ನೀವ ನೋಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಕ್ವಶನ್ ಕೇಳಿದಾರ ನೋಡ್ರಿ, ಶಫಾಲಿ ವರ್ಮಾ. ಶಫಾಲಿ ವರ್ಮಾ ಏನಪ್ಪಾ ಅಂತಂದ್ ಹೇಳಿದ್ರೆ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದಾರ ಅಂತ ಕ್ವಶನ್ ಕೇಳಿದ್ರ ಕ್ರಿಕೆಟ್ ಸಂಬಂಧಪಟ್ಟಿದ್ರ. ಯಾವ್ದಕ್ಕ? ಕ್ರಿಕೆಟ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ವಶನ್ ಸಂಬಂಧಪಟ್ಟಿದ್ರ. ಆಮೇಲೆ ನೆಕ್ಸ್ಟ್ ಜೋಹರ್ ಕಪ್ ಅಂತಂದ್ ಹೇಳಿ ಬರುತ್ತೆ. ಜೋಹರ್ ಕಪ್, ಜೋಹರ್ ಕಪ್ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದೆ ಅಂತ ಕ್ವಶನ್ ಕೇಳಿದ್ರೆ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದೆ? ಹಾಕಿ ಕ್ರೀಡೆಗೆ ಏನಪ್ಪಾ ಅಂತಂದ ಹೇಳಿದ್ರೆ ಸಂಬಂಧಪಟ್ಟಿರುವಂತದ್ದು. ಸೊ ಇದು ಎಲ್ಲಿ ನಡೆಯುತ್ತಪ್ಪ ಅಂತಂತ ಹೇಳಿದ್ರೆ ಜೋಹರ್ ಕಪ್ ಮಲೇಷಿಯಾದೊಳಗಡೆ ನಡೆಯುತ್ತೆ, ಮಲೇಷಿಯಾದೊಳಗಡೆ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇಂಡೋ ಬರ್ಮಾ. ಇಂಡೋ ಬರ್ಮಾ ಏನಪ್ಪಾ ಅಂತಂದ ಹೇಳಿದ್ರೆ ಯುದ್ಧದ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರ.
ಇಂಡೋ ಬರ್ಮಾ ಯುದ್ಧಗಳು ಟೋಟಲ್ ಆಗಿ 3 ಇಂಡೋ ಬರ್ಮಾ ಯುದ್ಧಗಳು ನಡೀತಾವ. ಆ ಯುದ್ಧದ ಬಗ್ಗೆ ಒಂದು ಕ್ವಶನ್ ಅನ್ನ ಕೇಳಿದಾರೆ. ಆಮೇಲೆ 2011ರ ಜನಗಣತಿ ಮೇಲೆ ತುಂಬಾ ಕ್ವಶನ್ ಅನ್ನ ಕೇಳಿದಾರೆ. ಇದೇ ಕ್ವಶನ್ ಅಂತಂದು ಇವಾಗ ನಾನು ಹೇಳಂಗಿಲ್ಲ, ಯಾಕಂದ್ರೆ ಲಾಸ್ಟ್ 2-3 ವಿಡಿಯೋಸ್ ಅಲ್ಲಿ ಹೇಳಿದೀನಿ. ಸೊ ಎಲ್ಲಾ ಪಾಯಿಂಟ್ಸ್ ಗಳನ್ನ ನೋಡ್ಕೊಡ್ರಿ. ಇದ್ರ ಮೇಲೆ ನಾನು 2 ವಿಡಿಯೋಸ್ ಗಳು ಮಾಡಾಕಿದೀನಿ, ಯಾರು ನೋಡಿರ್ತೀರಿ ಅವ್ರು 100% ಈ 2 ಕ್ವಶನ್ಸ್ ಗಳನ್ನ ಟಚ್ ಮಾಡ್ರಿ. ಕ್ಲಿಯರಾ? ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಕರ್ನಾಟಕಕ್ಕ ಸಂಬಂಧಪಟ್ಟಿರುವ ಡ್ಯಾನ್ಸ್ ಯಾವ್ದು ಅಂತ ಕೇಳಿದಾರೆ. ಕರ್ನಾಟಕಕ್ಕೆ ಸಂಬಂಧಪಟ್ಟಿರೋದು ಯಕ್ಷಗಾನ ಅಂತಂದ್ ಹೇಳ್ತೀವಿ. ಯಾವ್ದು? ಯಕ್ಷಗಾನ ಅಂತಂದ್ ಹೇಳ್ತೀವಿ, ತುಂಬಾ ಇಂಪಾರ್ಟೆಂಟ್. ಆಮೇಲೆ ನೆಕ್ಸ್ಟ್ ನೋಡ್ರಿ, ಬಾಸೂರಿ. ಬಾಸೂರಿಯನ್ನ ಊದುವಂತಹ, ಅಂದ್ರೆ ಬಾಸೂರಿಗೆ ವಾದ್ಯವನ್ನ ನುಡಿಸುವಂತವರು ಫೇಮಸ್ ವ್ಯಕ್ತಿ ಯಾರು ಅಂತ ಕ್ವಶನ್ ಅನ್ನ ಕೇಳಿದಾರೆ. ಫೇಮಸ್ ವ್ಯಕ್ತಿ ಯಾರು ಅಂತ ಕ್ವಶನ್ ಕೇಳಿದಾರ. ಅದೇ ತರ ನೆಕ್ಸ್ಟ್ ನೋಡ್ರಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಬಗ್ಗೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರೆ. ಇದು ಯಾರು ನೇಮಕ ಮಾಡ್ತಾರ ಅಂದ್ರೆ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರ. ಟೋಟಲ್ ಆಗಿ ಇಷ್ಟಪ್ಪ ಅಂತಂದ ಹೇಳಿದ್ರೆ 34 ಸುಪ್ರೀಂ ಕೋರ್ಟ್ ಅಲ್ಲಿ ಟೋಟಲ್ ಆಗಿ 34 ನ್ಯಾಯಾಧೀಶರು ಇದಾರ. ಸೊ ಅದನ್ನ ನೋಡ್ಕೊಡ್ರಿ. ಆಮೇಲೆ ಮಹಿಳಾ ನ್ಯಾಯಾಧೀಶರು ಯಾರ್ಯಾರು ಇದಾರೆ ಇವಾಗ, ಜಸ್ಟ್ ಇವಾಗ ಮಹಿಳಾ ನ್ಯಾಯಾಧೀಶರು ಯಾರ್ಯಾರು ಇದಾರೆ ಅಂತಂದ ಹೇಳಿ ನಮ್ಗ ಕ್ವಶನ್ ಅನ್ನ ಕೇಳಿದಾರ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಮೌರ್ಯ ವಂಶದ ಕೊನೆಯ ದೊರೆ ಯಾರು ಅಂತ ಕೇಳಿದಾರೆ. ಅಂದ್ರೆ ಎಲ್ಲಾ ವಂಶದ ಏನಪ್ಪಾ ಅಂತಂದ ಹೇಳಿದ್ರೆ ಕೊನೆಯ ದೊರೆಗಳ ಲಿಸ್ಟ್ ಮಾಡ್ಕೋಬೇಕು. ಮೌರ್ಯ ವಂಶದ ಕೊನೆಯ ದೊರೆ ಯಾರಾದ್ರು ಬೃಹದ್ರಥ, ಬೃಹದ್ರಥ ಅಂತಂದ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಕುಶಾನರ ಕೊನೆಯ ದೊರೆ ಯಾರು, ಗುಪ್ತರ ಕೊನೆಯ ದೊರೆ ಯಾರು, ಬಾದಾಮಿ ಚಾಲುಕ್ಯರ ಕೊನೆಯ ದೊರೆ ಯಾರು, ವರ್ಧನರ ಕೊನೆಯ ದೊರೆ ಯಾರು. ಸೊ ಎಲ್ಲಾನು ಏನಂತಂದ ಹೇಳಿದ್ರೆ ನೀವ ನೋಡ್ಕೋಬೇಕು. ಆಮೇಲೆ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ ಹೇಳಿದ್ರೆ ನಾನು ಹೇಳೋದು ಪಂಚವಾರ್ಷಿಕ ಯೋಜನೆಗಳು, ಆಮೇಲೆ ಡ್ಯಾನ್ಸು, ಆಮೇಲೆ ಫೆಸ್ಟಿವಲ್ಸ್. ಇದ್ರ ಮೇಲೆ ಏನಂತಂದ ಹೇಳಿದ್ರೆ ಇವು 3 ಕಾನ್ಸೆಪ್ಟ್ ಸೇರ್ಬಿಟ್ಟು 5ರಿಂದ 6 ಕ್ವಶನ್ಸ್ ಗಳನ್ನ ಕೇಳ್ತಿದ್ರ, ಸ್ವಲ್ಪ ಕವರ್ ಮಾಡ್ಕೊಳ್ರಿ. ಕ್ಲಿಯರ್ ಎಲ್ರಿಗೂ? ಎಸ್. ಸೊ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.